ರಾತ್ರಿ ಮಲಗಿರುವಾಗ ಹರಿ, ಈ ಮದುವೆ ಬಗ್ಗೆ ಮತ್ತೆ ಚಂದನನ ಹತ್ರ ಯಾರೂ ಮಾತಾಡೋಕ್ಕೆ ಹೋಗಬೇಡಿ. ನಮ್ಮಿಂದ ಅವಳ ಮನಸ್ಸಿಗೆ ಯಾವ ಬೇಜಾರು ಆಗಬಾರ್ದು. ಅವಳು ಏನೇ ನಿರ್ಧಾರ ತಗೊಂಡ್ರು ನಾವು ಅದಕ್ಕೆ ಬೆಲೆ ಕೊಡಬೇಕು. ಇಷ್ಟು ದಿನ ಅವಳು ಈ ಮನೆಗೆ ಮಹಾಲಕ್ಷ್ಮಿ ಆಗಿದ್ಲು. ಇನ್ನೂ ಎಷ್ಟು ದಿನ ಇರ್ತಾಳೋ ಗೊತ್ತಿಲ್ಲ. ಅವಳು ಎಷ್ಟು ದಿನ ಇಲ್ಲಿರ್ತಾಳೋ ಅಷ್ಟು ದಿನ ಖುಷಿಯಾಗಿರಬೇಕು. ಅವಳ ಕಣ್ಣಲ್ಲಿ ನೀರು ಬರಬಾರ್ದು. ನಮ್ಮ ಬಗ್ಗೆ ಜನ ಏನು ಮಾತಾಡಿದರೂ ಮಾತಾಡ್ಕೊಳ್ಳಿ, ಆದರೆ ಹೆಣ್ಣನ್ನು ನೋಯಿಸೋ ಕೆಲಸ ನಾವು ಯಾವತ್ತೂ ಮಾಡಿಲ್ಲ, ಮುಂದೆನೂ ಮಾಡಬಾರ್ದು. ಚಂದನ ಕನಸಿಗೆ ನಾವೆಲ್ಲರೂ ಆಧಾರವಾಗಿರಬೇಕು. ನಾಳೆ ಅವಳು ಇಲ್ಲಿಂದ ಹೋದ್ಮೇಲೆ ನಾವೆಲ್ಲ ಅವಳನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀವಿ ಅನ್ನೋದು ಅವಳ ಮನಸ್ಸಲ್ಲಿ ಯಾವಾಗಲೂ ಇರಬೇಕು, ಸರಿನಾ ಅಂತಾನೆ muttu. ತಮ್ಮಂದಿರು ಹ್ಞೂ ಅಂತಾರೆ. ಅದನ್ನೆಲ್ಲ chandana ನಿಂತ್ಕೊಂಡು ಕೇಳಿಸ್ಕೊತಾಳೆ. ಬೆಳಿಗ್ಗೆ ಆಗುತ್ತೆ. ಎಲ್ಲರೂ ಹಾಲ್ನಲ್ಲಿ ಮಲಗಿರ್ತಾಳೆ. chandana ಎದ್ದು ಅವರೆಲ್ಲ ಮಲಗಿರೋದನ್ನು ನೋಡಿ ರಂಗೋಲಿ ಪುಡಿ ತಂದು ಕಸ ಗುಡಿಸ್ಬೇಕು ಅನ್ನುವಾಗ ನಟರಾಜ್ ಬಂದು ಅದನ್ನು ಕೊಡಮ್ಮ ಇಲ್ಲಿ ಅಂತಾರೆ. ಪರವಾಗಿಲ್ಲ ಅಂತಾಳೆ chandana. ಇಲ್ಲಿ ಕೊಡಮ್ಮ, ನಾನು ಗುಡಿಸ್ತೀನಿ ಅಂತಾರೆ ನಟರಾಜ್. ಗುಡಿಸ್ತೀನಿ ಕೊಡಿ ಅಂತಾಳೆ chandana. ನೋಡಮ್ಮ, ನಿನ್ನ ಮನಸ್ಸಲ್ಲಿರೋ ನೋವನ್ನು ನನಗೆ ಗುಡಿಸೋಕೆ ಆಗದೆ ಇರ್ಬೋದು, ಆದರೆ ಅಂಗಳದಲ್ಲಿರೋ ಕಸನ ನಾನು ಗುಡಿಸ್ತೀನಮ್ಮ ಅಂತ ನಟರಾಜ್ ಗುಡಿಸ್ತಾರೆ. chandana ಅವರನ್ನೇ ನೋಡ್ತಾ ನಿಂತಿರ್ತಾಳೆ. ನಂತರ ನೀರನ್ನು ತಂದು ನಟರಾಜ್ ಅಂಗಳಕ್ಕೆಲ್ಲ ಹಾಕಿ ಬೀಡಿನ ತಗೊಂಡು ಅಲ್ಲಿಂದ ಈಚೆ ಬಂದು ಸೇರ್ತಾರೆ. chandana ರಂಗೋಲಿ ಪುಡಿನ ತಂದು ರಂಗೋಲಿ ಹಾಕ್ತಾ ನಟರಾಜನ್ನೇ ನೋಡ್ತಾಳೆ. ನಟರಾಜ ಬೀಡಿನ ಬಿಸಾಕಿ ಕಣ್ಣೀರನ್ನು ಒರೆಸ್ಕೋತಾರೆ. ಈಚೆ chandana ಒಳಗಡೆ ಬಂದು ನೋಡಿದರೆ ನಾಲ್ಕು ಜನ ಇನ್ನೂ ಮಲಗಿರ್ತಾರೆ. ಆಗ ಫೋನಲ್ಲಿ ಸುಪ್ರಭಾತನ ಹಾಕ್ತಾಳೆ chandana. ಆಗ muttu ಎಚ್ಚರಾಗಿ ನೋಡ್ತಾನೆ. ನಂತರ ಎದ್ದು ಕೂತ್ಕೊಂಡು ಸೌಂಡ್ ತೆಗಿ, ಅವರೆಲ್ಲ ಮಲಗಿದ್ದಾರೆ ಅಂತ ಸನ್ನೆ ಮಾಡಿ, ಎಷ್ಟೊತ್ತಾಯ್ತಮ್ಮ ಎದ್ದು ಅಂತಾನೆ. ಈಗ ಸ್ವಲ್ಪ ಹೊತ್ತಾಯ್ತಣ್ಣ ಅಂತಾಳೆ chandana. ಅದು ರಾತ್ರಿ ಎಲ್ಲ ಮಲಗಿದ್ದು ಲೇಟ್ ಆಯಿತು, ಅದಕ್ಕೆ ಎಚ್ಚರ ಆಗಲಿಲ್ಲ. ಎದ್ದೇಳ್ರೋ mayoora, ಹರಿ, ಟೈಮ್ ಆಯಿತು ಅಂತಾನೆ muttu. ಎಲ್ಲರೂ ಎದ್ದು ಕೂತ್ಕೋತಾರೆ. ಹೋಗಿ ಎಲ್ಲರೂ ಮುಖ ತೊಳ್ಕೊಂಡು ಬನ್ನಿ ಹೋಗಿ ಅಂತಾನೆ muttu. ಎಲ್ಲರೂ ಚಾಪೆ ಬೆಡ್ಶೀಟ್ ತೊಗೊಂಡು ಅಲ್ಲಿಂದ ಹೋಗಿ ಮುಖನ ತೊಳ್ಕೊಂಡು ಬರ್ತಾರೆ. chandana ಎಲ್ಲರನ್ನ ನೋಡ್ತಾಳೆ. ನಟರಾಜ್ ಒಳಗೆ ಬರ್ತಾರೆ. ಅಪ್ಪ ಟೀ ಅಂತ muttu ಕೊಡ್ತಾನೆ. ಆದರೆ ಟೀ ತಗೊಳ್ದೆ ನಟರಾಜ್ ಗೋಡೆಯಲ್ಲಿರೋ ಹರಿ chandana ಮದುವೆ ಫೋಟೋನ ತೆಗೆದು ಅದನ್ನು ಆಚೆಯಲ್ಲಿಟ್ಟು ಹೊರಗಡೆ ಹೋಗ್ತಾರೆ. ಟೀ ತಗೊಳ್ಳಮ್ಮ ಅಂತ muttu ಚಂದನಗೆ ಟೀ ಕೊಡ್ತಾನೆ. Thanks ಅಣ್ಣ ಅಂತಾಳೆ chandana. ಟೀ ತಗೊಳ್ರು ಅಂತ muttu ತಮ್ಮಂದ್ರಿಗೆ ಕೊಟ್ಟರೆ ಯಾರು ಟೀ ತಗೊಳ್ಳಲ್ಲ. muttu ಅದನ್ನು ಅಲ್ಲೇ ಇಡ್ತಾನೆ. ಏನು ನನ್ನ ಜೊತೆ ಮಾತಾಡಲ್ವಾ, ಆಗ್ಲಿಂದ ನೋಡ್ತಾನೆ ಇದ್ದೀನಿ, ಸುಮ್ಮನೆ ಇದೆಯಾ, ಇಷ್ಟೇನಾ ಅಂತಾಳೆ chandana. ಆಗ ಮೈ ಅಳೋಕೆ ಶುರು ಮಾಡ್ತಾನೆ. ಆಗ chandana, ಮೈ ಯಾಕೆ ಅಳ್ತಿದ್ಯಾ, ಪ್ಲೀಸ್ ಅಳಬೇಡ ಮೈ, ಏನಾಯಿತು ಅಂತಾಳೆ. ಅತ್ತಿಗೆ ಪ್ಲೀಸ್ ಅತ್ತಿಗೆ, ನಮ್ಮನ್ನೆಲ್ಲ ಬಿಟ್ಟು ಹೋಗಬೇಡಿ, ನಿಮ್ಮ ಕಾಲಿಗೆ ಬೀಳ್ತೀನಿ ಅತ್ತಿಗೆ, ಪ್ಲೀಸ್ ಅತ್ತಿಗೆ ಅಂತಾನೆ ಮೈ. ಮೈ ಸಮಾಧಾನ ಮಾಡ್ಕೊಳ್ಳೋ ಅಂತಾನೆ muttu. ಅತ್ತಿಗೆ ನಿಮ್ಮನ್ನು ತುಂಬ ಹಚ್ಕೊಂಡು ಬಿಟ್ಟಿದ್ದೀವಿ, ನೀವು ಮನೆ ಬಿಟ್ಟು ಹೋದರೆ ಏನು ಮಾಡಬೇಕೋ ಗೊತ್ತಿಲ್ಲ, ತುಂಬ ಕಷ್ಟ ಆಗುತ್ತೆ ಅತ್ತಿಗೆ, ಮನೆ ಬಿಟ್ಟು ಹೋಗ್ತೀನಿ ಅಂತ ಮಾತ್ರ ಹೇಳಬೇಡಿ ಅತ್ತಿಗೆ, ಈ ಮದುವೆ ನಿಜ ಅಂತ ನಂಬಿಟ್ವಿ, ನಮ್ಮಿಂದ ತಪ್ಪಾಗಿದ್ದರೆ ಕ್ಷಮಿಸಿ ಅತ್ತಿಗೆ, ಮನೆ ಬಿಟ್ಟು ಮಾತ್ರ ಹೋಗಬೇಡಿ ಅತ್ತಿಗೆ ಪ್ಲೀಸ್ ಅಂತ ಮೈ ಕೈ ಮುಗಿತಾ, ಅಣ್ಣ ನೀನಾದರೂ ಹೇಳೋಣ ಮನೆ ಬಿಟ್ಟು ಹೋಗಲ್ಲ ಅಂತ, ಇನ್ಯಾವತ್ತು ನೀನು ಸುಳ್ಳು ಹೇಳಲ್ಲ ಅಂತ ಹೇಳೋಣ ಅಂತಾನೆ ಮೈ. ಮೈ ಹಾಗೆಲ್ಲ ಮಾತಾಡಬೇಡ, ಅವರಿಗೆ ಸಂಕಟ ಆಗುತ್ತೆ ಕಣೋ ಅಂತಾನೆ ಹರಿ. ನೀವು ಹೀಗೆ ಮನೆ ಬಿಟ್ಟು ಹೋದರೆ ಊರವರೆಲ್ಲ ತಪ್ಪಾಗಿ ಮಾತಾಡ್ತಾರೆ ಅನ್ನೋ ಯಾವ ಭಯನೂ ಇಲ್ಲ. ನೀವು ಬಂದಮೇಲೆ ಇದು ಕೂಡ ನಮಗೆ ಮನೆ ಅಂತ ಅನಿಸಿದ್ದು, ಆದರೆ ನೀವು ಹೋದರೆ ಇದು ನಾಲ್ಕು ಗೋಡೆಗಳ ಕಲ್ಲಾಗತ್ತಷ್ಟೇ, ಮೈ ಮತ್ತೆ ಕತ್ಲಲ್ಲಿ ಕೊಳೆಯೋ ಹಾಗಾಗುತ್ತೆ ಅಂತ ಕಂಟಿ ಮೈನ ತಬ್ಕೊಂಡು ಅಳ್ತಾನೆ. ಮುತ್ತುನು ಕಣ್ಣೀರನ್ನು ಒರೆಸ್ಕೊತಾನೆ. ಪ್ಲೀಸ್ ಎಲ್ಲರೂ ಮೊದಲು ಅಳೋದನ್ನು ನಿಲ್ಲಿಸಿ ಅಂತಾಳೆ chandana. ನಮ್ಮನ್ನೆಲ್ಲ ಬಿಟ್ಟು ಹೋಗಬೇಡಿ ಅತ್ತಿಗೆ. ಅಯ್ಯೋ ನನಗೆ ಏನು ಕರಿಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅತ್ತಿಗೆ ಅತ್ತಿಗೆ ಅಂತ ಹೇಳಿ ರೂಢಿ ಆಗಿಬಿಟ್ಟಿದೆ ಅಂತಾನೆ ಮೈ. ನಾನು ಹೇಳ್ತಿರೋದು ಸರಿಯೋ ತಪ್ಪೋ ಗೊತ್ತಿಲ್ಲ. ಡಿವೋರ್ಸನ್ನು ಸ್ವಲ್ಪ ದಿನ ಮುಂದೆ ಹಾಕೋಕ್ಕಾಗಲ್ವಾ? ಎಲ್ಲರ ಖುಷಿಗೂ ತಕ್ಷಣಕ್ಕೆ ಹೋಗ್ಬಿಡುತ್ತೆ. ನಾನು ಏನು ಹೇಳ್ತಿದ್ದೀನೋ ಗೊತ್ತಿಲ್ಲ, ತಪ್ಪಾದರೆ ಕ್ಷಮಿಸಿ ಅಂತಾನೆ ಕಂಟಿ. ಅತ್ತಿಗೆ ನಿಮಗೆ ಡಿವೋರ್ಸ್ ಬೇಕು ಅಂದರೆ ಅಣ್ಣನ ಜೊತೆ ತಗೊಳ್ಳಿ, ಆದರೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಮಾತ್ರ ಹೇಳಬೇಡಿ ಅತ್ತಿಗೆ ಪ್ಲೀಸ್. ನಿಮ್ಮನ್ನು ಬಿಟ್ಟಿರೋಕ್ಕಾಗಲ್ಲ ನಮ್ಮಿಂದ ಅಂತಾನೆ ಮೈ. ಮೈ ನೀನು ಅಳಬೇಡ, ಸುಮ್ಮನಿರು. ಅವರಿಗೋಸ್ಕರ ನಾನು ಎಷ್ಟೆಲ್ಲ ಮಾಡಿದ್ದೀನಿ ಹೇಳು. ಬೆಂಗಳೂರಿಗೆ ಬರಬೇಕು ಅಂದರು, ಕರ್ಕೊಂಡು ಬಂದೆ. ಅವ್ರ ಲೈಫ್ ಚೆನ್ನಾಗಿರುತ್ತೆ ಅಂತ ಫೇಕ್ ಮ್ಯಾರೇಜ್ ಆದೆ. ಹಾಸ್ಟೆಲ್ಗೆ ಹೋಗಬೇಕು ಅಂದರು, ನೋಡ್ತೀನಿ ಅಂತ ಅಂದೆ. ಬೇರೆ ಮನೆ ನೋಡ್ತೀನಿ ಅಂದರು, ಅದಕ್ಕೂ ಓಕೆ ಅಂದೆ. ಇವಾಗ ಡಿವೋರ್ಸ್ ಬೇಕು ಅಂತಿದ್ದಾರೆ, ಬಿಟ್ಟು ಹೋಗ್ತೀನಿ ಅಂತ ಡಿವೋರ್ಸ್ ಆಗಿದ್ದಾರೆ ಕಣೋ. ಅವರು ಇಲ್ಲಿಂದ ಹೋಗಿ ಚೆನ್ನಾಗಿರ್ತಾರೆ ಅಂದರೆ ನಾವು ಬಲವಂತ ಮಾಡೋದು ಚೆನ್ನಾಗಿರಲ್ಲ ಮೈ. ಅವರನ್ನು ಅವ್ರ ಪಾಡಿಗೆ ಬಿಟ್ಬಿಡು ಅಂತಾನೆ ಹರಿ. ಏಯ್ ಸುಮ್ಮನಿರೋ ಎಲ್ಲರೂ, ಹೀಗೆ ಅಳ್ತಾ ಇದ್ದರೆ ಅವರಿಗೆ ಸಂಕಟ ಆಗಲ್ವಾ ಅಂತಾನೆ muttu. ಸಾರಿ ಅತ್ತಿಗೆ, ಸಾರಿ, ತುಂಬ ಮಾತಾಡಿದೆ ಅನ್ಸುತ್ತೆ ಅಂತಾನೆ ಮೈ. ನಾನು ನಿಮ್ಮೆಲ್ಲರ ಹತ್ರ ಸಾರಿ ಕೇಳಬೇಕು, ನಿಮ್ಮೆಲ್ಲರ ಕಣ್ಣಲ್ಲಿ ನೀರು ಬರೋ ಹಾಗೆ ಮಾಡಿಬಿಟ್ಟೆ ಅಂತಾಳೆ chandana. ಹಾಗೆಲ್ಲ ಏನೂ ಇಲ್ಲಮ್ಮ, ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ನಿನಗೊಂದು ಮಾತು ಹೇಳ್ಬೋದಾ? ಬರುವಾಗ ನಿನ್ನ ಇಷ್ಟಕ್ಕೆ ವಿರುದ್ಧವಾಗಿ ಏನೂ ಕೇಳಲ್ಲಮ್ಮ, ನೀನು ಸರಿ ಅನಿಸಿದರೆ ಹೇಳು. ಕಂಟಿ ಹೇಳಿದ ಹಾಗೆ ಇಷ್ಟು ಬೇಗ ಈ ನಿರ್ಧಾರ ತಗೊಳ್ಳೋದು ಬೇಡ ಅಮ್ಮ. ನೀನು ಈ ಮನೆ ಬಿಟ್ಟು ಇನ್ಯಾರದೋ ಮನೆಗೆ ಹೋಗಿ ಅಲ್ಲಿ ನಿನ್ನ ಜೀವನನ ನೋಡ್ಕೊಳ್ಳೋದು ಬೇಡ. ನೀನು ಓದಬೇಕು ಅಂತಿದ್ಯಾ, ಕೆಲಸ ಮಾಡಬೇಕು ಅಂತಿದ್ಯಾ ತಾನೇ? ಅದನ್ನೆಲ್ಲ ಇಲ್ಲಿಂದಲೇ ಮಾಡಮ್ಮ. ನಾನು ಅವತ್ತೇ ಹೇಳಿಲ್ವಾ ಇದು ನಿನ್ನ ಮನೆ ಅಂತ. ಇಲ್ಲಿ ನೀನು ನಿನಗೆ ಇಷ್ಟಪಟ್ಟ ಹಾಗೆ ಇರ್ಬೋದು, ಯಾರೂ ನಿನಗೆ ತೊಂದರೆ ಮಾಡಲ್ಲ, ಅದಕ್ಕೆ ನಾನು ಗ್ಯಾರಂಟಿ. ಇಷ್ಟೇ ಅಮ್ಮ ನಾನು ನಿನ್ನ ಹತ್ರ ಕೇಳ್ಕೊಳ್ಳೋದು ಅಂತಾನೆ muttu. ಸರಿ ಅಂತ ಹೇಳಿ ಪ್ಲೀಸ್. ಈ ಮದುವೆ ಹೇಗಾಯಿತೋ ಏನೋ, ಆದರೆ ನಾನು ನಿಮ್ಮನ್ನು ಅತ್ತಿಗೆ ಅಂತ ಕರೆದು ಬಿಟ್ಟಿದ್ದೀನಿ. ಈಗ ನನಗೆ ಗೊತ್ತಿರೋದು ಒಂದೇ, ಅತ್ತಿಗೆ ಅಂದರೆ ಅಮ್ಮ. ನಿಮ್ಮ ಜೊತೆ ಮಾತಾಡೋದು, ತಮಾಷೆ ಮಾಡೋದು ಎಲ್ಲ ಹೊಸ್ತು. ನಿಮ್ಮ ಥರ ಇನ್ನೊಬ್ಬಳನ್ನ ನನ್ನ ಲೈಫಲ್ಲಿ ನೋಡಿಲ್ಲ. ನೀವು ತುಂಬ ಒಳ್ಳೆಯವರು ಅತ್ತಿಗೆ. ನಮ್ಮನ್ನು ಬಿಟ್ಟು ಹೋಗಬೇಡಿ ಅತ್ತಿಗೆ, ಮತ್ತೆ ನಮ್ಮನ್ನು ಅನಾಥರನ್ನಾಗಿ ಮಾಡಬೇಡಿ ಅತ್ತಿಗೆ ಪ್ಲೀಸ್ ಅಂತ ಅಳ್ತಾ ಕೈ ಮುಗಿತಾನೆ ಮೈ. ಮೈ ಪ್ಲೀಸ್ ಅಳಬೇಡ, ನೀವಾದರೂ ಹೇಳಿ ಅಂತಾಳೆ chandana. ಮೈ ಅಳಬೇಡ, ಸಮಾಧಾನ ಮಾಡ್ಕೊ ಅಂತಾನೆ muttu. ಚಂದನಾನು ಕಣ್ಣೀರನ್ನು ಒರೆಸ್ಕೊಂಡು ಸರಿ ನಾನು ಇದೇ ಮನೇಲಿ ಇರ್ತೀನಿ ಅಂತಾಳೆ. ಆಗ ಮೈ ಖುಷಿ ಆಗ್ತಾನೆ. ಅತ್ತಿಗೆ ನಿಜನಾ ಅತ್ತಿಗೆ ಅಂತಾನೆ ಮೈ. ನೀನು ಇಷ್ಟು ಹೇಳಿದ ಮೇಲೆ ನಾನು ಹೇಗೆ ಹೋಗಲಿ ಹೇಳು, ನೀನು ಅಳಬೇಡ, ನಾನು ಇಲ್ಲೇ ಇರ್ತೀನಿ ಅಂತಾಳೆ chandana. ಅಣ್ಣ ಅತ್ತಿಗೆ ಇಲ್ಲೇ ಇರ್ತಾರಂತೆ ಅಣ್ಣ, ಕಂಟಿ ಅಣ್ಣ ಅವ್ರು ಇಲ್ಲೇ ಇರ್ತಾರಂತೆ, ಮನೆ ಬಿಟ್ಟು ಹೋಗಲ್ಲ ಅಂತೆ ಅಂತಾನೆ ಮೈ. ನನ್ನ ಹತ್ರ ಒಂದು ಮಾತಾದರೂ ಹೇಳ್ತಾರ ನೋಡು, ನಾನಂದರೆ ಇವ್ರು ಯಾರಿಗೂ ಲೆಕ್ಕನೇ ಇಲ್ಲ. ಯಾರಾದರೂ ಒಬ್ಬರು ಹರಿ ಹೆಂಡತಿಯಾಗಿ ಮನೇಲಿರು ಅಂತ ಹೇಳಿದ್ರ ಅದನ್ನು ಹೇಳೋಕೆ ಯಾರೂ ಮನಸ್ಸು ಮಾಡಿಲ್ಲ. ನನಗೆ ಈ ಡಿವೋರ್ಸ್ ಕೊಟ್ಟರೂ ಪರವಾಗಿಲ್ಲ, ಮನೇಲಿದ್ದರೆ ಸಾಕು, ನನ್ನ ಬಗ್ಗೆ ಯಾರೂ ಯೋಚನೆ ಮಾಡಲ್ಲ ಅಂತ ಹರಿ ಯೋಚನೆ ಮಾಡ್ತಾನೆ. ಅಣ್ಣ ಅತ್ತಿಗೆ ಹೇಳಿದ್ದು ನಿನಗೆ ಕೇಳಿಸ್ಲಿಲ್ವಾ? ಅತ್ತಿಗೆ ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತಾರಂತೆ ಅಂತಾನೆ ಮೈ. ಕೇಳಿಸ್ಕೊಂಡೆ ಅಂತಾನೆ ಹರಿ. ಮತ್ತೆ ಮುಖ ಯಾಕೆ ಸೊಟ್ಟಾಗಿ ಮಾಡ್ಕೊಂಡಿದ್ಯಾ, ನೆಟ್ಟಾಗಿ ಮಾಡ್ಕೊ ಅಂತಾನೆ ಮೈ. ತುಂಬ ಸಂತೋಷ ಆಯ್ತಮ್ಮ, ನೀನು ಹೋಗಿ ಏನೇನು ಓದಿ ಏನೇನು ಮಾಡಬೇಕು ಅಂತ ಕನ್ಸ್ಕೊಂಡಿದ್ಯೋ ಅದನ್ನೆಲ್ಲ ಇಲ್ಲಿಂದ ಮಾಡಮ್ಮ, ನಾವೆಲ್ಲ ನಿನ್ನ ಜೊತೆ ಇರ್ತೀವಿ. ನೀನು ಈ ಮನೇಲಿದ್ದು ಏನೇ ಸಾಧಿಸಿದ್ರು ನಮಗೆಲ್ಲ ಸಂತೋಷ ಅಮ್ಮ ಅಂತಾನೆ muttu. Thanks ಅಣ್ಣ, ನಾನು ಇಲ್ಲೇ ಇರ್ತೀನಿ, ಇಲ್ಲೇ ಇದ್ದು ಸಾಧಿಸಿ ತೋರಿಸ್ತೀನಿ. ಆದರೆ ನೀವ್ಯಾರೂ ನನಗೋಸ್ಕರ ಅಳೋಕೆ ಹೋಗಬೇಡಿ, ಅಳೋದನ್ನು ನೋಡೋಕ್ಕಾಗಲ್ಲ ಅಂತಾಳೆ chandana. ನಾನು ಮತ್ತೆ ಅಳಲ್ಲ ಅಂತಾನೆ ಮೈ. ಏನು ಮೈ ಖುಷಿನಾ ಅಂತಾನೆ muttu. ಖುಷಿನಾ ಅಂತ ಮುತ್ತುನ ಎತ್ಕೊಂಡು ತಿರುಗಿಸ್ತಾನೆ ಮೈ. muttu ಕಂಟಿ ಮೈನ ತಪ್ಕೋತಾನೆ. ಹರಿ ಅಂತ ಕರೆದು ಅವನು ತಪ್ಕೋತಾನೆ. ಹೊರಗಡೆ ನಟರಾಜ ಅಳ್ತಾ ಕೂತಿರ್ತಾರೆ. ಈಚೆ muttu ಅಡುಗೆ ಮನೇಲಿ ಅಡುಗೆ ಮಾಡ್ತಿರುವಾಗ ಮೈ ಕಂಟಿ ಬರ್ತಾರೆ. ಸಾರಿ ಅಣ್ಣ ಅಂತಾನೆ ಕಂಟಿ. ಎಷ್ಟು ಸಲ ಹೇಳಬೇಕೋ, ನಾನು ಅದನ್ನು ಮರ್ತಿದ್ದೀನಿ, ನೀನು ಅದನ್ನು ಮರ್ತ್ಬಿಡು ಅಂತಾನೆ muttu. ಮೊದಲಿಂದನೂ ಹರಿ ನಡ್ಕೋತಾ ಇರೋದನ್ನು ನೋಡಿ ಏನೋ ತಪ್ಪಿದೆ ಅಂತ ಡೌಟ್ ಬರ್ತಾನೆ ಇತ್ತಣ್ಣ. ಅವನು ನನ್ನ ಜೊತೆ ಬಂದು ಮಲಗೋದು, ಅತ್ತಿಗೆ ಜೊತೆ ಮಾತಾಡೋದು ಇದೆಲ್ಲ ವಿಚಿತ್ರವಾಗೇ ಇತ್ತು. ಅದು ಗೊತ್ತಾಗದೆ ಅವಸರಪಟ್ಟು ನಿನ್ನ ಬಗ್ಗೆ ತಪ್ಪು ತಿಳ್ಕೊಂಡೆ, ಸಾರಿ ಅಣ್ಣ ಅಂತಾನೆ ಕಂಟಿ. ಹಾಗೆಲ್ಲ ಏನಿಲ್ಲ, ಇವತ್ತೆಲ್ಲ ನಾಳೆ ನಮ್ಮ ಹರಿ ಚಂದನಾಗೆ ಇಷ್ಟ ಆಗ್ತಾನೆ ಅಂದ್ಕೊಂಡಿದ್ದೀನಿ. ಆ ಹುಡುಗಿ ಇದೇ ಮನೇಲಿ ಸೊಸೆಯಾಗಿರಲಿ ಅಂತ ನಾನು ದಿನಾ ದೇವರ ಹತ್ರ ಬೇಡ್ಕೋತಿದ್ದೀನಿ ಅಂತಾನೆ muttu. ನೀನು ಅಂದ್ಕೊಂಡಿದ್ದು ಒಂದಿನ ನಡೆದೇ ನಡೆಯುತ್ತೆ ಅಂತಾನೆ ಮೈ. ಏನೇ ಇದ್ದರೂ ಅದು ತಾನಾಗೇ ಆಗಬೇಕು. ಅವರಿಬ್ಬರ ಮಧ್ಯೆ ಪ್ರೀತಿ ಬೆಳೆಯೋವರೆಗೂ ನಾವು ಕಾಯಬೇಕು. ಇಬ್ಬರೂ ಒಂದಾಗಲಿ ಅಂತ ನೀವಿಬ್ಬರು ಮಧ್ಯೆ ತಲೆ ಹಾಕಬಾರ್ದು, ಅದೆಲ್ಲ ತಪ್ಪಾಗುತ್ತೆ. ಅವಳಿಗೆ ಹರಿ ಬಗ್ಗೆ ನಿಜವಾಗ್ಲೂ ಒಳ್ಳೆ ಅಭಿಪ್ರಾಯ ಬಂದು ಅವಳು ಅವನ್ನ ಒಪ್ಕೋಬೇಕು, ಅರ್ಥ ಆಯ್ತಾ ಅಂತಾನೆ muttu. ಈಚೆ ಮೈ ಮತ್ತು ಕಂಟಿ ದಾಳಿಂಬೆ ಹಣ್ಣು ತಿಂತ ಕೂತಿರ್ತಾರೆ. ಪಾಪ ಅಲ್ವಾ ಮೈ ಅತ್ತಿಗೆ, ಬೇರೆ ಯಾರೇ ಆಗಿದ್ರು ನಮ್ಮನೆ ಪರಿಸ್ಥಿತಿ ನೋಡಿ ಓಡ್ ಹೋಗ್ತಾಯಿದ್ರು. ಆದರೆ ಅತ್ತಿಗೆ ನಮಗೋಸ್ಕರ ಇಲ್ಲೇ ಇರೋದಕ್ಕೆ ಒಪ್ಕೊಂಡಿದ್ದಾರೆ. ಇದರಲ್ಲೇ ಗೊತ್ತಾಗುತ್ತೆ ನಮ್ಮ ಅತ್ತಿಗೆ ಎಷ್ಟು ಒಳ್ಳೆಯವರು ಅಂತ ಅಂತಾನೆ ಕಂಟಿ. ಹೌದಣ್ಣ, ಮುತ್ತಣ್ಣ ಹೇಳಿದ ಹಾಗೆ ನಾವಿಬ್ಬರು ಅವರಿಗೆ ಸಪೋರ್ಟ್ ಮಾಡೋಣ, ಅವ್ರ ಕನಸು ನನಸಾಗಬೇಕು, ಏನಂತೀಯ ಅಣ್ಣ ಅಂತಾನೆ ಮೈ. ಹೌದು ಮೈ, ಆದರೆ ನನ್ನ ಮನಸ್ಸಿಗೆ ಬೇಜಾರಂದರೆ ಈ ಹರಿ ಒಂದು ಸುಳ್ಳು ಮುಚ್ಚೋಕೆ ಹೋಗಿ ಮತ್ತೊಂದು ಸುಳ್ಳು ಹೇಳ್ತಾನೆ. ಇನ್ನು ಮುಂದೆ ಆದರೂ ಅತ್ತಿಗೆ ಜೊತೆ ನೆಟ್ಟಾಗಿದ್ದರೆ ಚೆನ್ನಾಗಿರ್ತಿತ್ತು ಅಂತಾನೆ ಕಂಟಿ. ಆಗ ಹರಿ ಬಂದು ಕಂಟಿನ ತಪ್ಕೊಂಡು, Kanti brother thank you so much, ಲೈಫಲ್ಲಿ ಫಸ್ಟ್ ಟೈಮ್ ನನ್ನ ಪರವಾಗಿ ಬೌಲಿಂಗ್ ಮಾಡಿ ನಾನು ಔಟ್ ಆಗದೆ ಇರೋ ಥರ ಮಾಡಿದ್ಯಾ, thank you ಅಂತಾನೆ. ಅಣ್ಣ ಕಂಟಿ ಅಣ್ಣ ಬೌಲಿಂಗ್ ಮಾಡಿದ್ದು ನೀನು ಚೆನ್ನಾಗಿ ಬ್ಯಾಟಿಂಗ್ ಮಾಡಲಿ ಅಂತಲ್ಲ, ಅತ್ತಿಗೆ ಚೆನ್ನಾಗಿ ಬ್ಯಾಟಿಂಗ್ ಮಾಡಲಿ ಅಂತ ಅಂತಾನೆ ಮೈ. ಅತ್ತಿಗೆ ಮೇಲೆ ಮಾತ್ರ ನಿಮ್ಮ ಅಕ್ಕರೆನ, ಅವರನ್ನ ಮನೆಗೆ ಕರ್ಕೊಂಡು ಬಂದಿರೋ ನನ್ನ ಮೇಲೆ ಏನೂ ಇಲ್ವಲ್ಲ ಅಂತಾನೆ ಹರಿ. ಎಲ್ಲ ಇತ್ತು, ಆದರೆ ನೀನು ಯಾವುದನ್ನು ಇಟ್ಕೊಳ್ಳಿಲ್ಲ ಅಂತಾನೆ ಕಂಟಿ. ಆಗ chandana ಬಂದು, ಬಿಸಿ ಇದ್ರಾ, ನಾನು ನಿಮ್ಮೆಲ್ಲರ ಹತ್ರ ಏನೋ ಮಾತಾಡಬೇಕಿತ್ತು ಅಂತಾಳೆ. ಹೇಳಿ ಅತ್ತಿಗೆ ಅಂತಾನೆ ಕಂಟಿ. ನಾಳೆ ಚಿಕ್ಕಮಂಗ್ಳೂರಿಗೆ ಕಾಲೇಜಿಗೆ ಹೋಗಬೇಕು ಅಂತಾಳೆ chandana. ರಾತ್ರಿ ಊಟಕ್ಕೆ ಕೂತಿರುವಾಗ ಮೈ ಅದೇ ವಿಷಯನ ಹೇಳ್ತಾನೆ. ಹೌದು, ಚಿಕ್ಕಮಗಳೂರು ಕಾಲೇಜಿಗೆ ಹೋಗಿ ಸರ್ಟಿಫಿಕೇಟ್ನ ಅಪ್ಲೈ ಮಾಡ್ತೀನಿ ಅಂತಾಳೆ chandana. ಮೈ ನೀನು ಅವ್ರ ಜೊತೆ ಹೋಗು ಅಂತಾನೆ muttu. ನಾಳೆ ನನಗೆ ಎಕ್ಸಾಮ್ ಇದೆ ಅಣ್ಣ ಅಂತಾನೆ ಮೈ. ನಾನು ಅವ್ರ ಜೊತೆ ಹೋಗ್ತೀನಿ ಅಂತಾನೆ ಹರಿ. ಏನೂ ಬೇಕಾಗಿಲ್ಲ, ನಾನು ಒಬ್ಬಳೇ ಹೋಗ್ತೀನಿ ಅಂತಾಳೆ chandana. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.